ನಮಸ್ಕಾರ, ಎಲ್ಲರೂ ಆರಾಮಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಹಾಗೆ ಇವತ್ತು ಸಂಕ್ರಾಂತಿ ಹಬ್ಬ, ನಿಮ್ಮೆಲ್ರಿಗೂ ಕೂಡ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೊಳ್ಳೆ ಮಾತನಾಡೋಣ. ಹಬ್ಬ ಅಂತ ಅಂದ್ರೇ ಒಂದು ಸಂಭ್ರಮ ಸಡಗರ ಮನೆಯಲ್ಲಿ ಮನಸ್ಸಲ್ಲಿ ಯಾವಾಗಲೂ ಮನೆ ಮಾಡುತ್ತೆ ಅಲ್ವಾ? ಹಾಗೆ ಸಂಕ್ರಾಂತಿ ಹಬ್ಬದ ಜೊತೆಗೆ ಬಾಲ್ಯದ ಒಂದಿಷ್ಟು ಸವಿ ನೆನಪುಗಳು ಕೂಡ ಮರುಕಳಿಸುತ್ತೆ. ಅದೇ ಚಿಕ್ಕವರಿರುವಾಗ ಹೊಸ ಬಟ್ಟೆನ ಹಾಕ್ಕೊಂಡು ಸಂಕ್ರಾಂತಿ ಕಾಳನ್ನು ಹಂಚೋದಿಕ್ಕೆ ಊರಲ್ಲಿರೋ ಪ್ರತಿ ಮನೆಗೂ ಹೋಗ್ತಿದ್ವಿ. ದೊಡ್ಡವರು ಆಶೀರ್ವಾದ ಮಾಡಿ ಅವರು ಕೂಡ ನಮಗೆ ಸಂಕ್ರಾಂತಿ ಕಾಳನ್ನು ರಿಟರ್ನ್ ಕೊಡ್ತಾಯಿದ್ರು. ಇದೆಲ್ಲ ಒಂದು ಕ್ಷಣ ನೆನಪಾದಾಗ ಸಖತ್ ಖುಷಿ ಆಗತ್ತೆ ಮನಸ್ಸು. ಹಾಗೆ ಮನೆಯವರೆಲ್ಲರೂ ಸೇರಿ ಅಡುಗೆಯನ್ನು ಮಾಡಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದ್ರಲ್ಲೇ ಏನೋ ಒಂಥರ ಖುಷಿ. ಹಾಗೆ ನಮಗೆ ಅನ್ನ ನೀಡುವಂತಹ ಅನ್ನದಾತರು, ನಮ್ಮ ಹೆಮ್ಮೆಯ ರೈತರಿಗೂ ಕೂಡ ಈ ವರ್ಷ ಸಾಕಷ್ಟು ನೆಮ್ಮದಿಯಿಂದ ಅವರೆಲ್ಲರ ಬದುಕು ಸಮೃದ್ಧಿಯ ಜೊತೆ ತುಂಬಿರಲಿ, ಅವರು ಬೆಳೆದಂತಹ ಬೆಳೆಯೂ ಕೂಡ ಸಮೃದ್ಧಿಯಿಂದ ತುಂಬಿರಲಿ ಅಂತ ಭಗವಂತನ ಹತ್ರ ಬೇಡ್ಕೊಳ್ಳೋಣ. ಹಾಗೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಊರಿನ ಪಕ್ಕದಲ್ಲೇ ಇರುವಂತಹ ಮಣಕೋಣ ಶ್ರೀ ಬಂಗಾರಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ದೇವಸ್ಥಾನ ಇರೋದು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ದಿವ್ಗಿ ಗ್ರಾಮ ಪಂಚಾಯಿತಿಯ ಮಣಕೋಣ ಎಂಬ ಊರಿನಲ್ಲಿ. ಈ ಅಮ್ಮಂಗೆ ಬಂಗಾರಮ್ಮ ಅಂತ ಏನಕ್ಕೆ ಕರೀತಾರೆ ಅಂತ ಅಂದರೆ, ಮುಂಚೆ ಎಲ್ಲ ಶುಭ ಸಮಾರಂಭಗಳಲ್ಲಿ ಹಾಗೆ ಏನಾದರೂ ಮದುವೆ ಈ ಥರ ಶುಭ ಕಾರ್ಯಗಳಿದ್ದಾಗ ಅಮ್ಮನ ಹತ್ರ ಬಂದು ನಮಗೆ ಏನೇನು ಬಂಗಾರ ಬೇಕು ಅಂತ ಕೇಳಿಬಿಟ್ಟು ಅಲ್ಲಿ ಹರವಾಣ ಇಟ್ಟು ಶಾಲನ್ನು ಹಾಸಿಟ್ಟು ಹೋದರೆ ಬೆಳಿಗ್ಗೆ ಬರೋದ್ರಷ್ಟೊತ್ತಿಗೆ ಅಮ್ಮ ನಾವು ಕೇಳಿರುವಂತಹ ಬಂಗಾರವನ್ನೆಲ್ಲ ಅದರಲ್ಲಿ ತುಂಬಿಸಿರ್ತಾ ಇದ್ಲು. ಹಾಗೆ ನಾವು ಶುಭ ಕಾರ್ಯಗಳನ್ನು ಮುಗಿದ ನಂತರ ಅದನ್ನು ಅಮ್ಮಂಗೆ ರಿಟರ್ನ್ ಮಾಡುವಂತಹ ರೂಢಿ ಇತ್ತು. ಹಾಗಾಗಿ ಆ ಅಮ್ಮಂಗೆ ಬಂಗಾರಮ್ಮ ಅಂತ ಕರೀತಾರೆ ಅಂತ ಹೇಳಲಾಗುತ್ತೆ. ಹಾಗೆ ಪ್ರತಿ ವರ್ಷ ಸಂಕ್ರಾಂತಿಯಂದು ಇಲ್ಲಿ ತುಂಬಾ ಗ್ರ್ಯಾಂಡಾಗಿ ಪೂಜೆಯನ್ನು ಆಚರಿಸ್ತಾರೆ. ಜನವರಿ 14ರಂದು ಊರಿನವರ ಪೂಜೆ ಇರುತ್ತೆ. ಹಾಗೆ ಜನವರಿ 15ರಂದು ಊರಿನ ಆಚೆ ಈಚೆ ಇರೋರು ಅಥವಾ ಅಮ್ಮನ ಭಕ್ತರೆಲ್ಲರೂ ಕೂಡ ಸನ್ನಿಧಿಗೆ ಬಂದು ಪೂಜೆಯನ್ನು ಮಾಡಿಸ್ಬೋದು. ಹಾಗೆ ಈ ಒಂದು ಅಮ್ಮನ ದೇವಸ್ಥಾನ ಅಘನಾಶಿನಿ ನದಿಯ ದಡದಲ್ಲೇ ಇರೋದ್ರಿಂದ ಈ ಕ್ಷೇತ್ರಕ್ಕೆ ಹೋದರೆ ಕಣ್ಣಿಗೂ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಪ್ರಕೃತಿಯ ಮಡಿಲಿನ ಜೊತೆಗೆ ಅಮ್ಮನ ಮಡಿಲಲ್ಲಿ ಒಂದಿಷ್ಟು ಸಮಯ ನೆಮ್ಮದಿಯಿಂದ ಕಳೆದು ಬರ್ಬೋದು. ಹಾಗೆ ಇಲ್ಲಿ ಪ್ರತಿದಿನ 12 ಗಂಟೆ ಅಂತ ಅಂದರೆ ಅಮ್ಮಂಗೆ ಪೂಜೆಯನ್ನು ಮಾಡ್ತಾರೆ. ನೀವೇನಾದರೂ ಪೂಜೆ ಮಾಡಿಸೋದಕ್ಕೋಸ್ಕರ ಬರೋದಾದರೆ 12 ಗಂಟೆ ಒಳಗಡೆ ಈ ಒಂದು ದೇವಸ್ಥಾನಕ್ಕೆ ಬನ್ನಿ, ಆಯಿತಾ? ಹಾಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸಂಕ್ರಾಂತಿ ಹಬ್ಬ ಸಿಂಪಲ್ಲಾಗಿ ಸೂಪರ್ಬಾಗಿ ನಾವು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ನೀವು ಕೂಡ ಸೂಪರ್ಬಾಗಿ ಸೆಲೆಬ್ರೇಟ್ ಮಾಡಿರ್ತೀರಾ ಅಂತ ಅನ್ಕೋತೀನಿ. ಹಾಗೆ ನಿಮ್ಮೆಲ್ಲರ ಬದುಕು ಕೂಡ ಈ ವರ್ಷ ಸಮೃದ್ಧಿಯ ಜೊತೆಗೆ ನೆಮ್ಮದಿಯಿಂದ ತುಂಬಿರಲಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶ್ರೀ ಬಂಗಾರಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ. ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ನಮಸ್ಕಾರ.